ಯಾವ ಪ್ರಾಣಿಯ ಹಾಲು ಅತ್ಯಂತ ದುಬಾರಿ? ಒಂಟೆ ಹಾಲು, ಕತ್ತೆ ಹಾಲು, ಹಸುವಿನ ಹಾಲು, ಬೆಕ್ಕಿನ ಹಾಲು. ಸರಿಯಾದ ಉತ್ತರ ಕತ್ತೆ ಹಾಲು. ಕಣ್ಣಿನ ಆರೋಗ್ಯ ವೃದ್ಧಿಗೆ ಯಾವ ಆಹಾರ ಉತ್ತಮ? ಮೊಟ್ಟೆ, ಕೋಳಿ ಮಾಂಸ, ಕುರಿ ಮಾಂಸ, ಮೀನು. ಸರಿಯಾದ ಉತ್ತರ ಮೀನಿನ ಮಾಂಸ. ಬ್ಲ್ಯಾಕ್ ಟೀ ಸೇವನೆಯಿಂದ ಯಾವ ಕಾಯಿಲೆ ದೂರವಾಗುತ್ತದೆ? ಹೃದಯ ಸಂಬಂಧಿ ಕಾಯಿಲೆ, ಮೆದುಳು ಸಂಬಂಧಿ ಕಾಯಿಲೆ, ಜೀರ್ಣ ಸಂಬಂಧಿ ಕಾಯಿಲೆ, ನರ ಸಂಬಂಧಿ ಕಾಯಿಲೆ. ಸರಿಯಾದ ಉತ್ತರ ಹೃದಯ ಸಂಬಂಧಿ ಕಾಯಿಲೆ. ಟೈಟಾನಿಕ್ ಹಡಗು ಯಾವ ದೇಶಕ್ಕೆ ಸೇರಿದ್ದು? America, England, Britain, Russia. ಸರಿಯಾದ ಉತ್ತರ ಬ್ರಿಟನ್. ಯಾವ ಹಣ್ಣನ್ನು ಸಿಪ್ಪೆ ತೆಗೆಯದೆ ತಿಂದರೆ ಒಳ್ಳೆಯದು? ಮಾವಿನ ಹಣ್ಣು, ಬಾಳೆಹಣ್ಣು, ಸಪೋಟ, ಕಿತ್ತಳೆ ಹಣ್ಣು. ಸರಿಯಾದ ಉತ್ತರ ಸಪೋಟ. ವಾರಕ್ಕೊಮ್ಮೆ ಮಾಂಸ ತಿನ್ನೋರು ಕೋಳಿಯ ಯಾವ ಭಾಗ ತಿನ್ನಲೇಬಾರದು? ಹಾರ್ಟ್, ಲಿವರ್, ಲೆಗ್ ಪೀಸ್, ಚರ್ಮ. ಸರಿಯಾದ ಉತ್ತರ ಚರ್ಮ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಚಿಕನ್ ತಿನ್ನುವ ಮಂದಿ ಹೆಚ್ಚಾಗಿದ್ದಾರೆ. ಏಕೆಂದರೆ ಚಿಕನ್ನಲ್ಲಿ ಸಿಕ್ಕಾಪಟ್ಟೆ ಪ್ರೋಟೀನ್ ಸಿಗುತ್ತದೆ. ಕೆಲವರು ದಿನಕ್ಕೆ ಒಮ್ಮೆ ಚಿಕನ್ ತಿಂದರೆ ಕೆಲವರು ವಾರಕ್ಕೊಮ್ಮೆ ತಿಂತಾರೆ. ನೀವು ಯಾವಾಗ ಬೇಕಿದ್ರೂ ಚಿಕನ್ ತಿನ್ನಿ, ಆದರೆ ಈ ಭಾಗವನ್ನು ಮಾತ್ರ ತಿನ್ನಲೇಬೇಡಿ. ಯಾವುದು ಆ ಭಾಗ ಅಂದರೆ ಅದೇ ಚಿಕನ್ ಸ್ಕಿನ್. ಸ್ಕಿನ್ ತಿನ್ನೋದು ಒಳ್ಳೆಯದಲ್ಲ, ಏಕೆಂದರೆ ಅದರಲ್ಲಿ ಹೆಚ್ಚು ಕೊಬ್ಬು ಇರುತ್ತದೆ ಹಾಗೂ ಫ್ರೆಶ್ ಆಗಿರಲಿ ಅಂತ ಕೆಮಿಕಲ್ಸ್ ಇಂಜೆಕ್ಷನ್ ಕೊಡ್ತಾರೆ. ಹೀಗಾಗಿ ಕೋಳಿ ಚರ್ಮದಿಂದ ದೂರ ಇರಬೇಕು ಅಂತ ಹೃದ್ರೋಗ ತಜ್ಞರು ಸಲಹೆ ನೀಡ್ತಾರೆ. ಒಮೆಗಾ 3 ಮತ್ತು ಒಮೆಗಾ 6 ಕೊರತೆ ಇರುವವರು ವಾರಕ್ಕೊಮ್ಮೆ ಚಿಕನ್ ಸ್ಕಿನ್ ತಿನ್ನಬಹುದು. ದಿನನಿತ್ಯ ಕೋಳಿ ಸೇವಿಸುವವರು ಚಿಕನ್ ಬ್ರೆಸ್ಟ್ ತಿನ್ನಬೇಕು.
ಬೆಳಿಗ್ಗೆ ತಡವಾಗಿ ಎದ್ದೇಳುವವರಲ್ಲಿ ಯಾವ ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ? ಅತಿ ಕೋಪ, ಸೋಮಾರಿತನ, ಬಿಪಿ, ಅಸ್ತಮಾ. ಸರಿಯಾದ ಉತ್ತರ ಅತಿ ಕೋಪ ಮತ್ತು ಸೋಮಾರಿತನ. ಭಾರತದ ಯಾವ ರಾಜ್ಯದಲ್ಲಿ ಸೂರ್ಯ ಮೊದಲು ಹುಟ್ಟುತ್ತಾನೆ? ಹರಿಯಾಣ, ಅರುಣಾಚಲ ಪ್ರದೇಶ, ಕರ್ನಾಟಕ, ತಮಿಳುನಾಡು. ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಬೆಲ್ಲದ ನೀರು ಕುಡಿದರೆ ಏನಾಗುತ್ತದೆ? ಲಿವರ್ ಸ್ವಚ್ಛ, ರೋಗ ನಿರೋಧಕ ಶಕ್ತಿ, ಜೀರ್ಣಕ್ರಿಯೆಗೆ ಸಹಕಾರಿ, ರಕ್ತದೊತ್ತಡ ನಿಯಂತ್ರಣ. ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ಆರೋಗ್ಯದ ಮೇಲೆ ಕಾಳಜಿ ವಹಿಸುವ ಪ್ರತಿ ವ್ಯಕ್ತಿಯು ಸಕ್ಕರೆ ಬದಲು ಬೆಲ್ಲವನ್ನ ಆಯ್ದುಕೊಳ್ತಾನೆ. ಏಕೆಂದರೆ ಸಕ್ಕರೆ ಆರೋಗ್ಯಕ್ಕೆ ಅಪಾಯಕಾರಿ. ಬೆಲ್ಲದಲ್ಲಿ ಕಬ್ಬಿಣ, ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಂ ಸಮೃದ್ಧವಾಗಿದೆ. ಅಲ್ಲದೆ protein, calcium, manganese, phosphorus, vitamin A, selenium ಹಾಗೂ ಜಿಂಕ್ ಸೇರಿದಂತೆ ಅನೇಕ ಪೋಷಕಾಂಶಗಳಿವೆ. ಬೆಲ್ಲವನ್ನು ತಿನ್ನಲು ಇಷ್ಟವಾಗದಿದ್ದರೆ ನೀರಿನಲ್ಲಿ ಮಿಶ್ರಣ ಮಾಡಿ ಕುಡಿಯಬಹುದು. ಬೆಲ್ಲದ ನೀರು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಬೆಲ್ಲದ ನೀರು ಹೊಟ್ಟೆಯಲ್ಲಿರುವ ವಿಷಕಾರಿ ಅಂಶವನ್ನು ತೆಗೆದುಹಾಕುತ್ತದೆ. ಇದರಿಂದ ಲಿವರ್ ಸ್ವಚ್ಛವಾಗುತ್ತದೆ, ರಕ್ತವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಬೆಲ್ಲದ ನೀರಿನಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಸಮೃದ್ಧವಾಗಿವೆ. ಇದು ಅನೇಕ ರೀತಿಯ ಸೋಂಕುಗಳಿಂದ ರಕ್ಷಣೆ ಮಾಡುತ್ತದೆ. ಶೀತದಿಂದ ಬಳಲುತ್ತಿರುವವರು ಬೆಲ್ಲದ ನೀರು ಕುಡಿದರೆ ಪರಿಹಾರ ಸಿಗುತ್ತೆ. ಖಾಲಿ ಹೊಟ್ಟೆಯಲ್ಲಿ ಬೆಲ್ಲದ ನೀರು ಕುಡಿಯೋದ್ರಿಂದ ಮಲಬದ್ಧತೆ, ಅಜೀರ್ಣದಂತಹ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ಮಹಿಳೆಯರು ಬೆಲ್ಲದ ನೀರನ್ನ ಸೇವಿಸಿದರೆ ಮುಟ್ಟಿನ ಸಮಯದಲ್ಲಿ ಉಂಟಾಗುವ ತೊಂದರೆಗಳು ದೂರವಾಗುತ್ತವೆ ಮತ್ತು ಉಸಿರಾಟದ ತೊಂದರೆಗಳು ನಿವಾರಣೆಯಾಗುತ್ತದೆ. ಇದಿಷ್ಟೇ ಅಲ್ಲದೆ ಬೆಲ್ಲದ ಸೇವನೆಯು ಹಿಮೋಗ್ಲೋಬಿನ್ ಮಟ್ಟವನ್ನು ಸಹ ಹೆಚ್ಚಿಸುತ್ತದೆ, ಪ್ರತಿರಕ್ಷಣಾ ವ್ಯವಸ್ಥೆಯನ್ನ ಬಲಪಡಿಸುತ್ತದೆ, ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡದ ಅಪಾಯವನ್ನ ಕಡಿಮೆ ಮಾಡುತ್ತದೆ. ಹೀಗಾಗಿ ಬೆಲ್ಲವು ನಿಮ್ಮ ಆದ್ಯತೆಯಾಗಿರಲಿ. ಭೂಮಿಯ ಮೇಲೆ ಬೆಳೆದ ಮೊದಲ ತರಕಾರಿ ಯಾವುದು? ಗೆಣಸು, ಬದನೆಕಾಯಿ, ಆಲೂಗೆಡ್ಡೆ, ಟೊಮ್ಯಾಟೊ.
ಸರಿಯಾದ ಉತ್ತರ ಆಲೂಗೆಡ್ಡೆ. ಯಾವ ಪ್ರಾಣಿ ನಿಂತುಕೊಂಡೇ ನಿದ್ರೆ ಮಾಡುತ್ತದೆ? ಮೊಲ, ಹಂದಿ, ಕುದುರೆ, ನಾಯಿ. ಸರಿಯಾದ ಉತ್ತರ ಕುದುರೆ. ಕಲ್ಲಂಗಡಿ ಹಣ್ಣನ್ನ ಫ್ರಿಜ್ನಲ್ಲಿಟ್ಟು ಸೇವಿಸಿದರೆ ಏನಾಗುತ್ತದೆ? ಪೋಷಕಾಂಶಗಳ ನಷ್ಟ, ರುಚಿ ಹೆಚ್ಚು, ರುಚಿ ಕಡಿಮೆ, ಏನೂ ಆಗುವುದಿಲ್ಲ. ಸರಿಯಾದ ಉತ್ತರ ಪೋಷಕಾಂಶಗಳ ನಷ್ಟ. ವೀಕ್ಷಕರೇ, ಕಲ್ಲಂಗಡಿ ಹಣ್ಣನ್ನು ಸೇವಿಸುವುದು ಆರೋಗ್ಯ ದೃಷ್ಟಿಯಿಂದ ಉತ್ತಮ. ಕಲ್ಲಂಗಡಿ ಹಣ್ಣಿನಲ್ಲಿ ವಿಟಮಿನ್ 2, ವಿಟಮಿನ್ ಸಿ, ಪೊಟ್ಯಾಷಿಯಂ ಹಾಗೂ ಆಂಟಿ ಆಕ್ಸಿಡೆಂಟ್ ಹೇರಳವಾಗಿವೆ. ಆದರೆ ಈ ಹಣ್ಣನ್ನು ಫ್ರಿಜ್ನಲ್ಲಿಟ್ಟು ತಿನ್ನಬಾರದು. ಏಕೆಂದರೆ ರೆಫ್ರಿಜರೇಟರ್ನಲ್ಲಿ ಇಟ್ಟಾಗ ಪೋಷಕಾಂಶಗಳು ನಷ್ಟವಾಗುತ್ತದೆ. ಅದರ ಬದಲು ಕೊಠಡಿಯ ಉಷ್ಣತೆಯಲ್ಲಿ ಇಡಬೇಕು. ಕಟ್ ಮಾಡಿ ತುಂಬಾ ಸಮಯದವರೆಗೆ ಫ್ರಿಜ್ನಲ್ಲಿ ಇಟ್ಟರೆ ಬ್ಯಾಕ್ಟೀರಿಯಾಗಳು ಬೆಳವಣಿಗೆಯಾಗುತ್ತದೆ. ಹೀಗಾಗಿ ಫ್ರಿಜ್ನಲ್ಲಿ ಇಡಬೇಡಿ. ಫಿಂಗರ್ ಪ್ರಿಂಟ್ ಅನ್ನ ಮೊದಲು ಬಳಸಿದ ದೇಶ ಯಾವುದು? China, England, Argentina, Japan. ಸರಿಯಾದ ಉತ್ತರ ಅರ್ಜೆಂಟೀನಾ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.